ಮಾವಿನಕಾಯಿ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ, ಯಾವುದಾದ್ರೂ ತೊಗೋಬೋದು. ಒಂದು ಕಪ್ ಬೇಳೆಗೆ ಮುಕ್ಕಾಲು ಮಾವಿನಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ಮುಕ್ಕಾಲು ಹಾಕ್ತಾಯಿದ್ದೀನಿ. ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ ಮಾವಿನಕಾಯಿ. ಈ ಥರ ಚಿಪ್ಪೆ ತೆಗೆದ್ಬಿಟ್ಟು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಕಪ್ಪು ಬೇಳೆ ತೊಗೊಂಡಿದ್ದೀನಿ. ಬೇಳೆ ತೊಳೆದ್ಬಿಟ್ಟು ಹಾಕೋಣ. ನೋಡಿ, ಬೇಳೆ ತೊಳೆದು ಹಾಕ್ತಾಯಿದ್ದೀನಿ. ಒಂದು ಕಪ್ಪು ಬೇಳೆ. ಒಂದು ಕಪ್ಪು ಬೇಳೆಗೆ ಅದೇ ಕಪ್ಪಲ್ಲಿ 3 ಕಪ್ಪು ನೀರು ಹಾಕ್ತಾಯಿದ್ದೀನಿ. 3 ಕಪ್ಪು ನೀರು, ಒಂದು ಈರುಳ್ಳಿ ಹಚ್ಕೊಂಡಿದ್ದೀನಿ. ಒಂದು 4 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಾಕಿದ್ದೀನಿ. ಅರಿಶಿನ ಅರ್ಧ ಸ್ಪೂನು, ಎಣ್ಣೆ ಹಾಕ್ತಿದ್ದೀನಿ 1 ಸ್ಪೂನು, ಖಾರದ ಪುಡಿ ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಮಾವಿನಕಾಯಿ ಕಟ್ ಮಾಡ್ಕೊಂಡಿರೋದು ಒಂದು ಬಟ್ಲಿಗೆ ಹಾಕಿ ಅದರೊಳಗೆ ಇಡ್ತಾಯಿದ್ದೀನಿ. ಅದ್ರ ಜೊತೇಲಿ ಅದು ಬೇಯುತ್ತೆ. ಬೇಳೆಲ್ಲೇ ಹಾಕ್ಬಿಟ್ರೆ ಬೇಳೆ ಬೇಯಲ್ಲ, ಅದಕ್ಕೋಸ್ಕರ ಬಟ್ಲಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 4 ವಿಸಿಲ್ ಕೂಗಿಸ್ಕೊಳ್ಳೋಣ. 4 ಇಲ್ಲ 5 ವಿಸಿಲು. ಚೆನ್ನಾಗಿ ನುಣ್ಣಗೆ ಬೇಯಬೇಕದು. ಈಗ 5 ವಿಸಿಲ್ ಹಾಕಿ ತಣ್ಣಗಾಗಿದೆ, ನೋಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಮಾವಿನಕಾಯ್ದು ಇದೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಇದಕ್ಕೆ ಮಾವಿನಕಾಯಿನೂ ಹಾಕ್ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡೋಣ. ಮಸಿಯೋ ಕೋಲಿದ್ರೆ ಮಸಿಯೋದ್ರ ಮಸ್ತ್ ಬಿಡಿ. ಇದಕ್ಕೀಗ ಒಗ್ಗರಣೆ ಕೊಡೋಣ.
ಒಗ್ಗರಣೆಗೆ ಬಾಣಲಿ ಇಡ್ತಾಯಿದ್ದೀನಿ. ಎಣ್ಣೆ 2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ 1/4 ಸ್ಪೂನು, ಜೀರಿಗೆ ಅದು 1/4 ಸ್ಪೂನು, ಬೆಳ್ಳುಳ್ಳಿ ಜಜ್ಜಿರೋ ಬೆಳ್ಳುಳ್ಳಿ 1 ಗಡ್ಡೆ, ಸ್ವಲ್ಪ ಕೆಂಪಗಾಗಲಿ, ಲೈಟಾಗಿ ಕೆಂಪಗಾಗಬೇಕು. ಒಣಮೆಣ್ಸಿನ್ಕಾಯಿ 3, ಕರಿಬೇವು ಸ್ವಲ್ಪ, ಹಸಿಮೆಣ್ಸಿನ್ಕಾಯಿ 3 ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ 1 ಗಡ್ಡೆ ದೊಡ್ಡದು, ಹಿಂಗು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಸಾಕು ಬೆಂದಿರೋದು. ಈಗ ಬೇಳೆ ಹಾಕ್ತಾಯಿದ್ದೀನಿ ಬೇಯಿಸಿರೋದು. ನಿಮ್ಮ ಗಟ್ಟಿ ಎಷ್ಟು ಬೇಕು ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊದಿಲಿ.
ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಹಾಕೋಂಗೆ ಮಾಡಿದ್ದೀನಿ ನಾನು. ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವೂ ಇಲ್ಲ, ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಮಳ್ತಾ ಇದೆ, ಸಾಕು. ತುಪ್ಪ 2 ಸ್ಪೂನ್ ಹಾಕೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮಾವಿನಕಾಯಿ ಬೇಳೆ ಸಾಂಬಾರು ರೆಡಿ ಆಯಿತು.